ಕಡದ ನಿಂಗೆ ಸಿಕ್ಕಿಲ್ವಾ ಎಲ್ಲ ಕಡೆಯಿಂದ ಸಿಕ್ಬಿಡ್ತದೆ ನಮ್ಮ ಶಾಹೇಬ್ರ್ ಹೇಳ್ದಂಗೆ ರೋಡ್ ಕಡೆ ಎಲ್ಲ ಕಡೆ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಅಪಾಯವೂ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿರ್ತಾರೆ ಸೊ ಹಂಗಾಗಿ ಆ ಟೈಟ್ಲು ನಮಗೆ ತುಂಬ ಹತ್ತಿರದಲ್ಲ ಐತೆ ಹಂಗಾಗಿ ಭಾರಿ ಇಷ್ಟ ಆಗುತ್ತೆ ಒಂದು ಸಿನಿಮಾ ಮಾಡೋದು ನಿಜವಾಗ್ಲೂ ಒಂದು ತಾಯಿ ಮಗು ಎತ್ತಷ್ಟೇ ಕಷ್ಟ ಅಂಥ ಕಷ್ಟದಲ್ಲಿ ಒಂದು ಅದ್ಭುತವಾದಂಥ ಒಂದು ಪಿಕ್ಚರ್ ಮಾಡಿದ್ದಾರೆ ನಾನು ఈ ఒ సుమారు దిసందాగౌడ కిక్చర్ తోర్సూ స్వల్ప అద్భుతంగా పిక్చర్ దయవిట్టు థియేటర్ పిక్చర్ నోడి ఆ ప్రొడ్యూసర్ మంజ్ టికెట్ ఎస్ కొడతారు అన్నదల్ దుడ్ కొట్టువే ట పిక్చర్ నోడ్ ఆతా నోడ్తీరా ఫెబ్రవరి ఇప్పన తారీఖు యార్ పిక్చర్ నోడ్తీరో నైవత్ సవరణ నగదు బహుమావన్న ನಮ್ಮ ತಾಯಿನೇ ಕೊಡಲ್ಲಪ್ಪ ಆಮೇಲೆ ನೋಡ್ಬಿಟ್ಟು ಬಂದು ನನ್ನ ಇರ್ಕಬಿಟ್ಟಿದೆ ಅಕ್ಕ ಚೆನ್ನಾಗಿದೆಯಾ ಏನ್ ಹೆಸರು ಆ ಕಾಂಚನ ಗಂಗಾ ಕಾಂಚನ ಮಾಲ ಆಹಾ ಏನು ಯಾ ಮಂಜಣ್ಣ ಎಲ್ಲಿದ್ದರು ಮಂಜಾಣ ಎಲ್ಲಿದ್ರೆ ಏನಣ್ಣ ಆ ಕರುಣಂತರ ಥರ ಎಲ್ಲ ರೆಡಿ ಮಾಡೋ ಅಷ್ಟೂರದಲ್ಲಿ ನಿಂತಿದರೋಣ బారణ ముందుకే నమ్మ బారణ ఈరో మంజన నోడి ఆగ్లింద మంజణ్ హతర్రే మంజా మంజ్ అమ్మే మాట్స్బుట్రు నన్ను ఆ అణ అరమణ ఊట అరేంజ్ ఆగ సి గోట్ అమ్మ ఆహా నగు నగు నోడి అమ్మ ముఖదలే నాచికే అదికే హతరే ನೋಡಿ ಬಡವ ಶ್ರೀಮಂತ ಭೇದ ಭಾವ ತೋರದನೆ ಫ್ರೀಯಾಗಿ ಸಿಗೋ ಒಂದೇ ಒಂದು ಒಡವೆ ಯಾವ್ದಾದ್ರು ಇದ್ರೆ ಅದು ನಗು ಮಾತ್ರ ಅಲ್ವಾ ಮೈ ತುಂಬ ಒಡವೆ ಹಾಕೊಂಡ್ಬಿಟ್ಟು ನಗು ಇಲ್ಲ ಅಂದ್ರೆ ಆ ಒಡವೆ ಗಂಧ ಸಿಗುತ್ತಾ ಇಲ್ಲ ಮನುಷ್ಯನ ಗಂಧ ಸಿಗುತ್ತಾ ಬೇಕು ನಗಬೇಕು ನಗಬೇಕು ನಗುತ್ತಾ ಇರ್ಬೇಕು ಆರೋಗ್ಯದಿಂದ ಇರ್ಬೇಕು ಏನಂತೀಯಮ್ಮ ಅಲ್ವಾ ಅದಕ್ಕೆ ಬರ್ಲಿ ಒಡಲೆ ಬರೀ ಬೆನ್ನೆ ಕಾಣ್ತೈತೆ

ఇన్స్పెక్టర్ ఆగవ్వర హంగు జన నోడ్తర జన ఎదుర్కొత్త మే ఎలాగత్ దేవ్రదం అష్టొడ్డ పర్సనాలిటీ నమ్గద్దుబుట్టే నాగూ ఏం బాగుతా నోడు ಕಾಳ್ ಅಂತ ಅವ್ರು ನೋಡಿ ಯಾರ ಇರ್ಲಿ ಬರೋಲ್ಲ ಎಲ್ಲ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದೀರಾ ಯಾರ್ ಗೆಲ್ತಾರೆ ಯಾರ ಸುದೀಪ್ ಗೆಲ್ತಾರೆ ಅಂತಾರಲ್ಲಪ್ಪ ಸುದೀಪ್ ಕಂಟೆಸ್ಟೆಂಟ್ ಅಲ್ಲ ಅವ್ರ ಶೋ ಅವರು ಯಾರ್ ಗೆಲ್ತಾರೆ ಹಂಗಾರೆ ಯಾಕ ಹನುಮಂತಿ ಓಟ್ ಜಾಸ್ತಿ ಆಗಿ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎತ್ತು ಸರಿ ಎತ್ತೋದಕ್ಕೆ ಹೋಗಿ ನೋಡ್ಬೇಕು ಪಿಕ್ಚರ್ತೀವ ಯಾರ್ದು ನಮ್ ತಾಯ್ ಮಿಮಿಕ್ರಿ ಮಾಡಲ್ಲ ಯಾರ್ದು ಅಂತ ಕೇಳಿದ್ರೆ ಮಂಚೂ ಒಬ್ಬ ಯಾರ್ಗೋ ಇಲ್ಲಾರೋ ಉಮಾಶ್ರೀ ಮೇಡಮ್ ಆಹಾ ಏನು ಏನ್ ನಿನ್ ಮುಖದಲ್ಲಿ ಅಕ್ಕ ಸೋಬಾರ್ ಕಣಕ ಈಗ ನನ್ನ ಜೀವನ ಆಯ್ತು ಈ ಮಿಮಿಕ್ರಿನ ಭಾರತ ದೇಶದಲ್ಲಿ ನನ್ನನ್ ಬಿಟ್ರೆ ಬೇರೆ ಯಾರು ಮಾಡಲ್ಲ ಅಂತ ನಾನು ಅನ್ಕಂಡಿದಿನಿ ಅಷ್ಟೇ ಓಕೆ ಹಿಡಿತೀರಾ ಅಣ್ಣ ಚೆಲೋ ಚಾ ಇದು ಚಾಲೆಂಜ್ ಆಮೇಲೆ ನಮ್ ಚಲೋ ರಾಜಣ್ಣ ನೋಡಿದ್ರಲ್ಲ ನೋಡಿಲ್ವಾ ಅಯ್ಯೋ ನಿಮ್ಮ ಅವ್ರ ದೊಡ್ಡ ವಿಲನ್ ಎಲ್ಲಾ ಪಿಕ್ಚರ್ ಅಲ್ಲಿ ಈ ಬಜರಂಗಿ ನೋಡಿಲ್ವಾ ಬಜರಂಗಿಲಿ ಜೊತೆ ಒಡೆದಾಡ್ತಾರಲ್ಲ ಮೇನ್ ವಿಲನ್ ವೇದ ಪಿಕ್ಚರ್ ಇರ್ಲಿ ಮನೆಗೆ ಹೋಗಿ ನೋಡಿ ಆಯ್ತಾ ಈಗ ಈ ಮಿಮಿಕ್ರಿ ಯಾರು ಮಂಜಾ ಓಕೆನಾ ಈ ಮಿಮಿಕ್ರಿನ ಯಾರಿಗೂ ಅಂತ ಕಂಡಿಡಿದ್ರೆ ಅವ್ರ ಮಂಜಣ್ಣ ಕಡೆಯಿಂದ ಐದು ಸಾವಿರ ರೂಪಾಯಿ ಓಕೆನಾ ಕೊಡ್ತೇವೆ ಮ ನಾನು ಜೀವನದಲ್ಲಿ ಎಚ್ಚರಿಕೆ ಅಂತ ಸಿನಿಮಾ ನೋಡೇ ಇಲ್ಲ ಮುಂದಿನ ಜನ್ಮೋತ್ಸವ ಅಂದಿದ್ರೆ ಅಭಯದ ಎಚ್ಚರಿಕೆ ಪಾರ್ಟು ನಾನು ತಗದೇ ತೆಗೀತೀನಿ ನೋಡಿ ರಾಜ್ಯ ನನ್ ಜೀವನ ಅಣ್ಣ ಓಕೆ ಅಣ್ಣ ಓಕೆ ತಗೋಬೇತ ನಮ್ ಕಡೆ ಬಂದಿರೋದು ಯಾರಾದ್ರೂ ನೋಡ್ರಿ ಅಷ್ಟೇನೇ ಇರೋದು ಜೀವನ ನಗಬೇಕು ನಗ್ತಾ ಇರ್ಬೇಕು ಆರೋಗ್ಯದಿಂದ ಇರ್ಬೇಕು ಅವಾಗ ಅಷ್ಟೇ ಲೈಫು ಚೆನ್ನಾಗಿರ್ತ ಟೆನ್ಶನ್ ಬಿಟ್ಟಾಕ್ರಿ ನಗತಾ ಇರ್ರಿ ಅಲ್ವಾ ನಗ್ಬೇಕು ಏನಂತ ನಗ್ಕೂಡ ಸರಿಯಾ ಅಕ್ಕ ನಿನ್ನ ಅಭಿಮಾನಿ ಅಭಿಮಾನಿ ಕಡಗ ನೋಡಣಮ್ಮ ನೋಡೋಣ ಅಲ್ಲಿ ಅವನಿಗೊಂದು ಎರಡು ಕ್ವಾಟ್ರಿ ಎಕ್ಸ್ಟ್ರಾ ಇವತ್ತು ಓಕೆ ಥ್ಯಾಂಕ್ ಯು ರಕ್ತಾಯಿ ಲವ್ ಯು ದಯವಿಟ್ಟು ಅಪಾಯವಿದೆ ಎಚ್ಚರಿಕೆ ಪಿಕ್ಚರ್ನ ನೋಡಿ ಸಪೋರ್ಟ್ ಮಾಡಿ ನೀವು ಇದು ಬಾಂಧವ್ಯಗಳ ಬೆಸುಗೆ